ಆತ್ಮೀಯ ಮಿತ್ರರೇ, ನಮಸ್ಕಾರ. ನಮ್ಮ ಹಬ್ಬಗಳನ್ನು ಕಂಡ್ರೆ ಇವರಿಗೆಲ್ಲ ಯಾಕೆ ಇಷ್ಟೊಂದು ಉರಿ ಅಂತ ನಂಗೆ ಗೊತ್ತಾಗಲ್ಲ. ನಾವು ಚೌತಿ ಮಾಡಿದ್ರೆ ಕಲ್ಲೆಸೆಯೋರು ಕೆಲವರು ಬರ್ತಾರೆ, ನೀವು ಇದು ರಸ್ತೆಯಲ್ಲಿ ಮೆರವಣಿಗೆ ತೆಗೆದುಕೊಂಡು ಹೋಗ್ಬೇಡಿ ಅಂತಾರೆ. ನಾವು ದೀಪಾವಳಿ ಮಾಡಿದರೆ ಪಟಾಕಿ ಹೊಡಿಬೇಡಿ ಅಂತಾರೆ. ನಮ್ದು ಹೋಳಿ ಹಬ್ಬ ಬಂತು ಅಂತಂದ್ರೆ ನೀರನ್ನು ಉಳಿಸ್ಬೇಕು, ನೀರನ್ನು ವೇಸ್ಟ್ ಮಾಡಬಾರ್ದು ಅನ್ನೋ ತರಗಳನ್ನ ಮಾತಾಡ್ತಾರೆ. ಮತ್ತು ಬಣ್ಣಗಳಲ್ಲಿ ಕೆಮಿಕಲ್ ಇದೆ ಅಂತ ಹೇಳ್ತಾರೆ. ಅಫ್ಕೋರ್ಸ್ ನಾನು ಎಲ್ಲವನ್ನೂ ಒಪ್ಕೊಳ್ತೀನಿ, ಆದ್ರೆ ಎಲ್ಲವೂ ನಮ್ಮ ಹಬ್ಬಗಳ ಸಂದರ್ಭದಲ್ಲಿ ಯಾಕೆ ಬರುತ್ತೆ ಇವರಿಗೆ? ಒಬ್ಬ ಕ್ರಿಕೆಟ್ ಪ್ಲೇಯರು ಅವನು ದೀಪಾವಳಿಗೆ ಪಟಾಕಿ ಹೊಡಿಬೇಡಿ ಅಂತ ಹೇಳ್ತಾನೆ, ಆದ್ರೆ ಅವ್ನು ಸೆಂಚುರಿ ಹೊಡೆದಾಗ ಪಟಾಕಿ ಹೊಡೆದಿರ್ಬೇಕು ಅಂತ. ಯಾರೋ ಒಬ್ಬ ಪೊಲಿಟಿಷಿಯನ್, ಪೊಲಿಟಿಕಲ್ ಲೀಡರ್, ನೀವು ಪಟಾಕಿ ಹೊಡೆದ್ರೆ ನನ್ನ ರಾಜ್ಯದಲ್ಲಿ ಪ್ರಾಬ್ಲಮ್ ಆಗ್ಬಿಡತ್ತೆ, ನನಗೆ ನನ್ನ ಡೆಲ್ಲಿ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳುವಂತ ಆ ಲೀಡರು ಅವನು ಜೈಲಿಂದ ಆಚೆ ಬಂದಾಗ ಅವನದ್ದೇ ಕಾರ್ಯಕರ್ತರು ಪಟಾಕಿ ಹೊಡೆದ್ರೆ ಸುಮ್ಮನಿರ್ತಾರೆ. ಅಂದ್ರೆ ಎಲ್ಲೋ ಒಂದು ಕಡೆ ದುರುದ್ದೇಶಪೂರ್ಣವಾಗಿ ನನ್ನ ಹಿಂದೂ ಧರ್ಮದ ಹಬ್ಬಗಳನ್ನ ಇವರೇನು ಟಾರ್ಗೆಟ್ ಮಾಡ್ಲಿಕ್ಕೆ ಹೊರಟಿದಾರಲ್ಲ, ಇದು ಬಹಳ ದುರಂತಕಾರಿ ಅಂತ ನನ್ಗನ್ಸುತ್ತೆ. ಬಟ್ ಯಾರೋ ಒಬ್ರು ಆನ್ಸರ್ ಮಾಡ್ಬೇಕಲ್ಲ ಇದಕ್ಕೆ. ಇದಕ್ಕೆ ಆನ್ಸರ್ ಮಾಡೋದು ಹೇಗೆ ಅಂತಂದ್ರೆ, ಹಬ್ಬಗಳ ಕುರಿತಂತೆ ಇನ್ನೂ ಹೆಚ್ಚು ನಮ್ಮ ಜನರ ಜೊತೆ ಹಂಚ್ಕೊಳ್ಳಿಕ್ ಆಗ್ಬೇಕು ಅಂತ. ಹೀಗಾಗಿಯೇ ಸೋದರಿ ನಿವೇದಿತಾ ಪ್ರತಿಷ್ಠಾನ ಡಿಸೆಂಬರ್ 14ನೇ ತಾರೀಕು ಅವರು ವಾಸವಿ ಕಲ್ಯಾಣ ಮಂಟಪದ ಅವರ ಟಾಪ್ ಫ್ಲೋರ್ ನಲ್ಲಿ ಹಬ್ಬಗಳ ಕುರಿತಂತೆನೆ ಒಂದು ಸೆಮಿನಾರ್ ಮಾಡ್ತಾ ಇದ್ದಾರೆ. ಟಾಪಿಕ್ಸ್ ಎಷ್ಟು ಚೆನ್ನಾಗಿದೆ ನೋಡಿ. ಪರಮ ಪೂಜ್ಯ ಶ್ರೀ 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 ಶಿವರುದ್ರ ಮಹಾಸ್ವಾಮೀಜಿಯವರು, ಬೇಲಿ ಮಠಾಧೀಶರು, ಈ ಹಬ್ಬಗಳ ಹೊತ್ತಿನಲ್ಲಿ ಇವುಗಳನ್ನ ಮುಂದಿಟ್ಕೊಂಡು ಆಧ್ಯಾತ್ಮ ಮತ್ತು ಹಬ್ಬಗಳನ್ನ ರಿಲೇಟ್ ಮಾಡಿ ಮಾತನಾಡ್ತಾರೆ. ಸೇತುರಾಮ್ ಅವರು ನಮ್ಗೆಲ್ರಿಗೂ ಗೊತ್ತಿದೆ, ಸೇತುರಾಮ್ ಅವರು ಆರ್ಥಿಕ ತಜ್ಞರು ಕೂಡ ಹೌದು. ಹೀಗಾಗಿ ಹಬ್ಬಗಳು ಮತ್ತು ಆರ್ಥಿಕತೆ ಇವುಗಳ ನಡುವಿನ ಸಂಬಂಧವನ್ನ ಹೇಗೆ ಒಂದು ಹಬ್ಬ ಈ ನಾಡಿನ ಪ್ರತಿಯೊಬ್ಬರಿಗೂ ಕೂಡ ಉಣ್ಣುವ ಆ ಭಾಗ್ಯವನ್ನ ತಂದುಕೊಡುತ್ತೆ. ಒಂದು ಹಬ್ಬ, ಒಂದು ದೀಪಾವಳಿ ಮಾಡಿದ್ರೆ ಅದು ಎಷ್ಟು ಹಣತೆಗಳ ಮಾರಾಟಕ್ಕೆ ಕಾರಣವಾಗುತ್ತೆ, ಒಂದು ಹೋಳಿ ಹಬ್ಬ ಅದು ಎಷ್ಟು ಜನರಿಗೆ ಅನ್ನ ಕೊಡುವಂತ ಕೆಲಸವನ್ನು ಮಾಡುತ್ತೆ. ಹೀಗೆ ಭಿನ್ನ ಭಿನ್ನ ಆಯಾಮಗಳನ್ನು ಇಟ್ಕೊಂಡು ಅವರ ಹಬ್ಬಗಳು ಮತ್ತು ಆರ್ಥಿಕತೆಯನ್ನು ಕನೆಕ್ಟ್ ಮಾಡ್ತಾರೆ. ಡಾಕ್ಟರ್ ಪ್ರೇಮ HS ನಮ್ಗೆಲ್ರಿಗೂ ಗೊತ್ತಿದೆ, ಆಕೆ ಆಹಾರ ತಜ್ಞೆ. ಹೀಗಾಗಿಯೇ ಅವರು ಈ ಹಬ್ಬಗಳಲ್ಲಿ ನಾವು ಯಾವ ತರದ ಆಹಾರವನ್ನ ಬಳಸ್ತೀವಿ, ಅದಕ್ಕೂ ಕೂಡ ಸೈನ್ಸ್ ಎಷ್ಟು ಚೆನ್ನಾಗಿದೆ ಅನ್ನೋದನ್ನ ನಮ್ಮ ಮುಂದೆ ತಂದಿಡ್ತಾರೆ. ಅನೇಕ ಸಂಗತಿಗಳನ್ನ ನಾನು ಹೇಳ್ಬೋದು, ಬಟ್ ನಿಮಗೆ ಅರ್ಥ ಆಗುತ್ತೆ ಹಬ್ಬಗಳ ಈ ವೈವಿಧ್ಯ ಹೇಗಿದೆ ಅಂತ ಗೊತ್ತಾಗುತ್ತೆ. ಕಡಬಗೆರೆ ಮುನಿರಾಜು ಅವರು ಜಾನಪದ ಗೀತೆಗಳಿಂದಲೇ ಪಾಪ್ಯುಲರ್ ಆಗಿರುವಂತವರು. ಆ ಕಡಬಗೆರೆ ಮುನಿರಾಜು ಅವರು ಹಳ್ಳಿಗಳಲ್ಲಿ ಅಥವಾ ಜನಪದ ಚಿಂತನೆಗಳಲ್ಲಿ ಹಬ್ಬ ಹೇಗಿದೆ ಅನ್ನೋದನ್ನ ಹೇಳ್ತಾರೆ. ಇವತ್ತು ಹಬ್ಬಗಳನ್ನ ಹಳ್ಳಿಗಳಿಂದ ದೂರ ಮಾಡುವಂತ ಪ್ರಯತ್ನ ಎಲೈಟ್ ಕ್ಲಾಸ್ಗಳ, ಅಥವಾ ಒಂದ್ ಮಾತು ಹೇಳೋದಾದ್ರೆ ಮೇಲ್ವರ್ಗದ ಜನರ ಹಬ್ಬ ಅಂತ ಕರೀತಾರಲ್ಲ, ಆದ್ರೆ ಹಳ್ಳಿಗಳ ಜನ ಈ ಮೇಲ್ವರ್ಗದವರು ಅಂತ ಯಾರು ಅನ್ನಿಸ್ಕೊಂಡಿದ್ದಾರೋ ಅವ್ರಿಗಿಂತ ಚೆನ್ನಾಗಿ ಹಬ್ಬ ಮಾಡ್ತಾರೆ, ಅವ್ರಿಗಿಂತ ಚೆನ್ನಾಗಿ ಅದರಲ್ಲಿ ಇನ್ವಾಲ್ವ್ ಆಗ್ತಾರೆ. ಸೊ ಇದು ಹೇಗಿತ್ತು ಹಬ್ಬಗಳು ಅನ್ನೋದರ ಪರಿಕಲ್ಪನೆಯನ್ನ ಕಡಬಗೆರೆ ಮುನಿರಾಜು ಅವರು ಕಟ್ಕೊಡ್ತಾರೆ. ಇನ್ನು ಮನೋಹರ್ ಮಠದವರು, ಅವರು ದೇವಾಲಯ ಸಂವರ್ಧನಾ ಸಮಿತಿಯ ರಾಜ್ಯ ಸಂಚಾಲಕರು ಕೂಡ ಹೌದು, ಸುದೀರ್ಘ ಕಾಲ ಪ್ರಚಾರಕರಾಗಿದ್ದಂಥವರು. ಅವರು ಸಾಮರಸ್ಯಕ್ಕೆ ಹೇಗೆ ಹಬ್ಬವನ್ನ ನಾವು ಉಪಯೋಗಿಸ್ಕೊಳ್ಬಹುದು ಅನ್ನೋದ್ರ ಕುರಿತಂತೆ ಮಾತನಾಡ್ತಾರೆ. ಇನ್ನು ಶರತ್ ಕುಮಾರ್ ಅಂತ ಅವರು ಭೌತಶಾಸ್ತ್ರದ ಉಪನ್ಯಾಸಕರು, ಮೈಸೂರಿನಿಂದ ಬರ್ತಿದ್ದಾರೆ. ಏನ್ ವಿಚಾರ ಮಾತಾಡ್ಲಿಕ್ಕೆ ಗೊತ್ತಾ? ಹಬ್ಬಗಳಲ್ಲಿ ಸೈನ್ಸ್ ಇದೆ ಅಂತ.
ಪ್ರತಿಯೊಂದು ಹಬ್ಬದ ಹಿಂದೆಯೂ ಒಂದು ಸೈನ್ಸ್ ಹೇಗಿದೆ, ನಾವು ಅದನ್ನ ಹೆಂಗ್ ಕಳ್ಕೊಂಡಿದೀವಿ ಅನ್ನೋದ್ರ ವಿಚಾರವಾಗಿ ಮಾತನಾಡ್ಲಿಕ್ಕೆ ಅವರು ಬರ್ತಾರೆ. ಯೋಚನೆ ಮಾಡಿ, ಎಷ್ಟು ಚೆನ್ನಾಗಿದೆ. ಹಾಗಂತ ಬರೀ ಭಾಷಣಗಳಿರ್ತವೆ ಅಂತ ತಿಳ್ಕೊಳ್ಬೇಡಿ. ಈ ನಿವೇದಿತಾ ಪ್ರತಿಷ್ಠಾನದ ಹೆಣ್ಮಕ್ಳು ಕಳೆದ ಹೆಚ್ಚು ಕಡಿಮೆ ಒಂದು ತಿಂಗಳಿನಿಂದ ಬೇರೆ ಬೇರೆ ಋತುಗಳಲ್ಲಿ ಬರುವಂತ ಹಬ್ಬಗಳು ಯಾವುವು, ಅದು ಆ ಋತುಗಳಿಗೆ ಯಾಕೆ, ಯಾವ ಋತುಗಳಲ್ಲಿ ಹಬ್ಬವೇ ಇಲ್ಲ, ಹಬ್ಬ ಇಲ್ಲದೆ ಇರೋದು ಯಾಕಿಲ್ಲ ಅನ್ನೋದ್ರ ಎಲ್ಲ ವಿವರವನ್ನು ಇಟ್ಕೊಂಡು ಒಂದು ಎಕ್ಸಿಬಿಷನ್ ಮಾಡ್ತಾ ಇದ್ದಾರೆ. ಒಂದೊಂದು ಋತುಗಳಲ್ಲಿ ಬರಬಹುದಾಗಿರುವಂತಹ ಹಬ್ಬಗಳು ಅದು ಹೇಗಿರುತ್ತೆ ಅನ್ನೋದನ್ನ ಪ್ರಾಕ್ಟಿಕಲ್ ಆಗಿ ತೋರಿಸುವಂತ ಪ್ರಯತ್ನ. ಅಷ್ಟೇ ಅಲ್ಲ, ಸಂಕ್ರಾಂತಿ ಹಬ್ಬವನ್ನ ಸ್ಟೇಜ್ ಮೇಲೆ ಎನಾಕ್ಟ್ ಮಾಡ್ತಾರೆ. ಯಾರ್ಯಾರು ಕೂತಿರ್ತಾರೋ ಅವರೆಲ್ಲರೂ ಸಂಕ್ರಾಂತಿಯ ಒಂದು ಭಾಗ ಆಗುವಂತೆ ಮಾಡ್ಲಿಕ್ಕಿದ್ದಾರೆ. ಜೊತೆಗೆ ಅವರೇ ಕುಳಿತುಕೊಂಡು ಒಂದು ಹರಟೆ ಕಾರ್ಯಕ್ರಮ ಮಾಡ್ತಾರೆ, ಹಬ್ಬಗಳು ಬೇಕೋ ಬೇಡವೋ ಅಂತ. ನಾವೆಲ್ಲರೂ ಇದನ್ನ ನೋಡ್ಬೇಕು, ಇದನ್ನ ಕೇಳಬೇಕು. ಹಬ್ಬಗಳ ಕುರಿತಂತ ಈ ಚರ್ಚೆ ಇದೆಯಲ್ಲ, ಇದು ಬಹಳ ವಿಶಿಷ್ಟವಾಗಿರುವಂತದ್ದು. ಮತ್ತು ನನಗನ್ಸೋದು ಏನು ಅಂತಂದ್ರೆ, ತಂದೆ ತಾಯಿಯರು ತಮ್ಮ ಮಕ್ಕಳಿಗೆ ಅನೇಕ ಪ್ರಶ್ನೆಗಳಿಗೆ ಉತ್ತರ ಕೊಡ್ಲಿಕ್ಕಾಗೋದಿಲ್ಲ. ಮಕ್ಕಳು ಆ ಪ್ರಶ್ನೆಗಳನ್ನ ರೈಸ್ ಮಾಡಿದಾಗ ಅದಕ್ಕೆ ಉತ್ತರ ಕೊಡ್ಲಿಕ್ಕಾಗದೆ ಬಾಯಿ ಮುಚ್ಕೊಂಡಿರೋ, ನಮ್ಮಪ್ಪ ಮಾಡ್ತಾ ಇದ್ರು ಅದಕ್ಕೆ ನಾನ್ ಮಾಡ್ತಿದ್ದೀನಿ, ನೀನು ಮಾಡು ಅಂತ ಹೇಳಿದ್ರೆ ಇವತ್ತಿನ ಮಕ್ಕಳು ಕೇಳೋದಿಲ್ಲ. ಆ ಮಕ್ಕಳಿಗೆ ಅರ್ಥವಾಗುವಂತೆ ಹೇಳಬೇಕು ಅಂತಂದ್ರೆ ಒಂದು ವಿಶಿಷ್ಟವಾಗಿರುವಂತ ಕಾರ್ಯಕ್ರಮ ಆಗಬೇಕು ಅಂತ ಆಲೋಚನೆಯಿಂದ ನಮ್ಮ ನಿವೇದಿತಾ ಪ್ರತಿಷ್ಠಾನದ ಹೆಣ್ಮಕ್ಳು ಈ ಅಪರೂಪದ ಕಾರ್ಯಕ್ರಮಕ್ಕೆ ಕೈ ಹಾಕಿದ್ದಾರೆ. ನಾನು ನಿಮ್ಮನ್ನು ವಿನಂತಿ ಮಾಡ್ಕೊಳ್ತೀನಿ, ಹೇಗಿದ್ರು ಡಿಸೆಂಬರ್ 14 ಭಾನುವಾರ ಇರೋದ್ರಿಂದ, ಶನಿವಾರ ಇರೋದ್ರಿಂದ ಅವಕಾಶ ಮಾಡ್ಕೊಳ್ಳಿ, ಬನ್ನಿ. ಅವತ್ತಿನ ದಿನ ನಾವೆಲ್ಲರೂ ಅವತ್ತು ಸೇರ್ಕೊಳ್ಳೋಣ, ಅಲ್ಲಿ ಇರೋಣ. ನಾನು ಕೂಡ ಈ ಹಬ್ಬಗಳ ಹಿಂದೆ ಇರುವಂತ ಪಾಲಿಟಿಕ್ಸ್ ನ ಮಾತನಾಡ್ತೀನಿ. ಹೇಗೆ ಈ ಹಬ್ಬಗಳನ್ನ ಪಾಲಿಟಿಕ್ಸ್ ನ ಮೂಲಕ ಹೇಗಾದ್ರೂ ಮಾಡಿ ಇದನ್ನ ಮೂಲೆಗೆ ತಳ್ಳಿ ಹಿಂದೂ ಧರ್ಮವನ್ನ ನಾಶ ಮಾಡಿದ್ರೆ ನಾವು ಬೆಳಿಬಹುದು ಅನ್ನುವಂತ ಭಾವನೆಯಿಂದ ಜನ ಹೇಗಿದ್ರಲ್ಲಿ ಒಂದು ಕಾನ್ಸ್ಪಿರಸಿ ಇದೆ ಅನ್ನೋದರ ಕುರಿತಂತೆ ನಾನು ನಾಲ್ಕು ಸಂಗತಿಗಳನ್ನು ನಿಮ್ ಜೊತೆ ಹಂಚಿಕೊಳ್ತೀನಿ. ಹೀಗಾಗಿ ನಾವೆಲ್ಲರೂ ಒಟ್ಟಿಗೆ ಸೇರೋಣ. ಹಬ್ಬಗಳನ್ನ ಆಚರಿಸುವಾಗ ಇನ್ನೂ ಹೆಚ್ಚು ಶ್ರದ್ಧೆಯಿಂದ ಈ ಹಬ್ಬಗಳನ್ನ ಆಚರಿಸಲಿಕ್ಕೆ ಬೇಕಾಗಿರುವ ಪ್ರಯತ್ನವನ್ನು ಮಾಡೋಣ. ಹಾಗಂತ ಸುಮ್ಮನೆ ಬರ್ಲಿಕ್ಕಿಲ್ಲ. ನೀವು ದಯಮಾಡಿ ನಿಮ್ಮನ್ನ ಫೋನ್ ನಂಬರ್ನ ಅಥವಾ ಏನಾದ್ರೂ ಕೊಡಿ. ನಾನು ಈ ಕಾಮೆಂಟ್ ಬಾಕ್ಸ್ ನಲ್ಲಿ ಮೊದಲನೇ ಕಾಮೆಂಟ್ ಅಲ್ಲಿ ಲಿಂಕ್ ಹಾಕ್ತೀನಿ. ಈ ಲಿಂಕ್ ಏನಿದೆಯೋ ಆ ಲಿಂಕ್ ಅನ್ನ ಬಳಸ್ಕೊಂಡು ರಿಜಿಸ್ಟರ್ ಆಗಿ ನೀವು ಬನ್ನಿ. ನೀವೇನ್ ದುಡ್ಡು ಕೊಡ್ಬೇಕಾಗಿಲ್ಲ ರಿಜಿಸ್ಟರ್ ಆಗ್ಲಿಕ್ಕೆ, ಆದ್ರೆ ರಿಜಿಸ್ಟರ್ ಮಾಡ್ಕೊಂಡು ದಯಮಾಡಿ ಬನ್ನಿ. ನಾವೆಲ್ಲರೂ ಸೇರ್ಕೊಂಡು ಹಬ್ಬಗಳ ಕುರಿತಂತೆ ಇರುವ ಈ ವಿಶಿಷ್ಟವಾಗಿರುವಂತಹ ಪರಿಕಲ್ಪನೆ ಅರ್ಥ ಮಾಡ್ಕೊಳ್ಳೋಣ. ಸಾಧ್ಯ ಆದ್ರೆ ನಿಮ್ಮಲ್ಲಿ ತರುಣ ಮಕ್ಕಳಿದ್ರೆ ಕರ್ಕೊಂಡು ಬನ್ನಿ ಅವರನ್ನ. ಅವರು ನೋಡ್ಲಿ, ಹಬ್ಬಗಳಲ್ಲಿ ಇಷ್ಟು ವೈವಿಧ್ಯ ಇದೆಯಾ, ಹಬ್ಬಗಳ ಚಿಂತನೆ ಇಷ್ಟು ಆಳಕ್ಕೆ ಹೋಗಿದ್ಯಾ, ನಮ್ಮ ಪೂರ್ವಜರು ಇಷ್ಟು ಆಲೋಚನೆ ಮಾಡ್ತಿದ್ರ ಅನ್ನುವಂತಹ ವಿಚಾರವನ್ನೆಲ್ಲ ನಾವು ಮನಸ್ಸಿಗೆ ತಂದುಕೊಂಡು ಇವುಗಳನ್ನು ಇನ್ನೂ ವಿಶಿಷ್ಟವಾಗಿ ಆಚರಿಸುವಂತ ಪ್ರಯತ್ನ ಮಾಡೋಣ. ಇದಕ್ಕಾಗಿ ಕಳೆದ ಅನೇಕ ತಿಂಗಳುಗಳಿಂದ ಏನು ಎಫರ್ಟ್ ಹಾಕಿದ್ದಾರೆ ಆ ಹೆಣ್ಮಕ್ಳು, ಅವ್ರಿಗೊಂದು ಬಲ ತುಂಬುವಂತ ಕೆಲಸವನ್ನ ನಾವೆಲ್ಲರೂ ಮಾಡೋಣ ಅಂತ ನಾನು ವಿನಂತಿಸ್ಕೊಳ್ತೀನಿ. ಡಿಸೆಂಬರ್ 14ಕ್ಕೆ ನಾನು ನೀವು ಹಬ್ಬಗಳನ್ನ ಬಹಳ ಪ್ರೀತಿಯಿಂದ ಆಚರಿಸುವಂತ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋಣ. ಬರ್ತೀರಾ ತಾನೆ? ಮತ್ತೆ ಸಿಗ್ತೀನಿ. ನಮಸ್ಕಾರ. ವಂದೇ ಮಾತರಂ. ಜೈ ಹಿಂದ್.